ಭಾರತದ ಪುರಾತನ ದೇವಾಲಯಗಳು ಶ್ರೀಮಂತ ಮತ್ತು ವೈಭವಯುತವಾದ ಇತಿಹಾಸವನ್ನು ಹೊಂದಿವೆ. ಇಂದು ನಾವು ಭಾರತದ ಅಂತಹ ಎಂಟು ದೇವಾಲಯಗಳ ಬಗ್ಗೆ ತಿಳಿಯುತ್ತೇವೆ. ಅಪಾರ ನಿಧಿ ಮತ್ತು ಸಂಪತ್ತು. ಮುಂಬೈನ ಸಿದ್ಧಿವಿನಾಯಕ ದೇವಾಲಯ ಮತ್ತು ಶಿರಡಿ ಸಾಯಿಬಾಬಾ ದೇವಾಲಯವು ಈ ಪಟ್ಟಿಯಲ್ಲಿ ಎಂಟನೇ ಸ್ಥಾನದಲ್ಲಿದೆ. ಜಗನ್ನಾಥ್ ಪುರಿ ದೇವಾಲಯವು ಏಳನೇ ಸ್ಥಾನದಲ್ಲಿದೆ. ಇದರ ನಿವ್ವಳ ಮೌಲ್ಯ ನೂರ ಐವತ್ತು ಕೋಟಿ ಎಂದು ಹೇಳಲಾಗಿದೆ. ಆರನೆಯದು ಜಮ್ಮುವಿನ ವೈಷ್ಣೋದೇವಿ ದೇವಾಲಯ. ಐದನೆಯದು ಸೋಮನಾಥ ದೇವಾಲಯ. ವರದಿಗಳ ಪ್ರಕಾರ ದೇವಾಲಯವು ಕೋಟಿ ಮೌಲ್ಯದ ಒಂದು ಸಾವಿರ ಏಳ್ನೂರು ಎಕರೆ ಭೂಮಿಯನ್ನು ಹೊಂದಿದೆ. ನಾಲ್ಕನೆಯದು ಸುಮಾರು ನಾನ್ನೂರ ಕೆಜಿ ಚಿನ್ನವನ್ನು ನಿರ್ಮಿಸಲು ಬಳಸಿದ Golden Temple. ಮೂರನೆಯದು ಶ್ರೀಕೃಷ್ಣನಿಗೆ ಸಮರ್ಪಿತವಾದ Guruvayur Devaswom ದೇವಾಲಯ. ಇದು ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ ಶೂನ್ಯ ಐದು ಎಕರೆ ಭೂಮಿಯನ್ನು ಹೊಂದಿದೆ. ಎರಡನೆಯದು ಕೇರಳದಲ್ಲಿರುವ ಪದ್ಮನಾಭ ಸ್ವಾಮಿ ದೇವಾಲಯ. ದೇವಾಲಯದ ವಾರ್ಷಿಕ ನಿವ್ವಳ ಮೌಲ್ಯ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಕೋಟಿ ಎಂದು ಹೇಳಲಾಗುತ್ತದೆ. ಮತ್ತು ಮೊದಲನೆಯದು ತಿರುಮಲ ತಿರುಪತಿ ವೆಂಕಟೇಶ್ವರ ದೇವಸ್ಥಾನ. ವರದಿಗಳ ಪ್ರಕಾರ ಈ ದೇವಾಲಯದ ವಾರ್ಷಿಕ ನಿವ್ವಳ ಮೌಲ್ಯ ಮೂರು ಲಕ್ಷ ಕೋಟಿ.